Hello friends, welcome to my channel M S vlogs. ಇವತ್ತಿನ ವಿಡಿಯೋದಲ್ಲಿ ಬೆಳಗ್ಗೆನೇ ಎದ್ದು ಇದು ಯುಗಾದಿ ಹಬ್ಬದ ವಿಡಿಯೋ. ಮಾಮೂಲಿ ನನ್ನ ಅಭ್ಯಾಸ ಇದ್ದಿದ್ದೇ ಅಲ್ವಾ, ಮೆಂತ್ಯ ನೀರು ಕುಡಿಯೋದು ಬೆಳಗ್ಗೆ ಎದ್ದ ತಕ್ಷಣ. ಅದನ್ನು ಮಿಕ್ಸ್ ಮಾಡಿ ಇಬ್ರಿಗೂ ಎಷ್ಟೆಷ್ಟು ಮೆಂತ್ಯ ಬೇಕು ಅಷ್ಟಷ್ಟು ತಗೋತೀವಿ. ಪೂರ್ತಿಯಾಗಲಿ ತಿನ್ನಲೇಬೇಕು ಅಂತ ಏನಿಲ್ಲ, ಸ್ವಲ್ಪ ತಿಂದು ಸ್ವಲ್ಪ ನಾನು ಇಟ್ಬಿಡ್ತೀವಿ. ಬಟ್ ನೀರು ಮಾತ್ರ ಫುಲ್ಲಾಗಿ ಕುಡಿತೀವಿ. ಅದಕ್ಕೆ ಬಿಸಿನೀರು ಮಿಕ್ಸ್ ಮಾಡ್ಕೊಂಡು ನೀರನ್ನ ಕುಡಿತೀನಿ. ಹಬ್ಬ ಆಗಿದ್ದರಿಂದ ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲ ರೆಡಿ ಮಾಡಿ ಹೂವೆಲ್ಲ ತರಿಸಿ ಹಣ್ಣೆಲ್ಲ ತರಿಸಿ ಇಟ್ಟಿದ್ದೆ. ಪಾಪುಗೆ ಎಣ್ಣೆ ಕೂಡ ಹಚ್ಚಿದೆ. ಎಣ್ಣೆ ಎಲ್ಲ ಹಚ್ಚಿ ಅವನಿಗೆ ನೆಕ್ಸ್ಟು ಆಮೇಲೆ ರಂಗೋಲಿ ಹಾಕೋಕೆ ಹೋದೆ. ಅವ್ನಿಗೆ ಹಾಲು ಕುಡಿಸ್ಬಿಟ್ಟು ರಂಗೋಲಿ ಎಲ್ಲ ಹಾಕಿ ತೋರಣ ಎಲ್ಲ ಕಟ್ಟಿ ರೆಡಿ ಮಾಡಿದ್ವಿ. ರೆಡಿ ಮಾಡಿ ನೆಕ್ಸ್ಟು ಇನ್ನು ಗ್ರಹಣ ಇದ್ದಿದ್ದರಿಂದ ಹಿಂದಿನ ದಿನ ನಾನು ದೇವ್ರ ಪಾತ್ರೆನ ತೋರಣ ಹಾಕಿದ್ದು ವೀಡಿಯೋನ ಮಿಸ್ ಆಗೋಯ್ತು.
ಅಲ್ಲಿ ತೊಳಿಲಿಕ್ಕೆ ಆಗಿರಲಿಲ್ಲ.
ಇವತ್ತು ಒಂದು ಹೇರ್ ಕೇರ್ ವೀಡಿಯೋನ ಮಾಡಿದ್ದೆ. ಆ ವಿಡಿಯೋ ಎಲ್ಲ ನೋಡಿಲ್ಲ ಅಂದರೆ ಪ್ಲೀಸ್ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಆಮೇಲೆ ನೋಡಿ. ಇನ್ನು ದೇವ್ರ ಪಾತ್ರೆ ತೊಳೆಯೋಕ್ಕೆ ಮುಂಚೆ ದೇವ್ರ ಮನೆಯೆಲ್ಲ ಎತ್ತಿಟ್ಟು ಕ್ಲೀನ್ ಮಾಡಿ ನೆಕ್ಸ್ಟು ಇಲ್ಲಿ ಬೇವು ಬೆಲ್ಲಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಬೇವು ಬೆಲ್ಲ ಎರಡನ್ನೂ ಜಜ್ಜಿ ಅಂದರೆ ಅದ್ಬಿಟ್ಟು ತಿನ್ನೋದೇ ಅಭ್ಯಾಸ. ಯಾಕೆ ಅಂದರೆ ನುಂಗ್ಬಿಡ್ಬೋದು ಹೇಗೋ, ಇಲ್ಲಾಂದರೆ ಅಗದು ನುಂಗೋಕ್ಕಾಗಲ್ಲಲ್ವ. ಅದಕ್ಕೆ ಫಸ್ಟು ಪೂಜೆಗೆ ರೆಡಿ ಮಾಡಿದ್ದೀನಿ, ನೋಡ್ಬೋದು. ಪೂಜೆ ತುಂಬಾ ಚೆನ್ನಾಗಾಯಿತು, ತುಂಬಾ ಮನಸ್ಸಿಗೆ ಸಮಾಧಾನ ಆಯಿತು, ತುಂಬ ಚೆನ್ನಾಗಾಯಿತು ಅಂತ ಹೇಳ್ಬೋದು. ಬಟ್ ಸಣ್ಣ ಪುಟ್ಟ ವಿಷಯ ಮನೇಲಿ ಅದು ಇದು ಇದ್ದಿದ್ದೆ ಅಲ್ವಾ, ಅದರಿಂದ ಒಂದು ಸ್ವಲ್ಪ ಮನ್ಸಿಗೆ ಬೇಜಾರಾಯಿತು. ಬಟ್ ಪೂಜೆ ಮಾಡಿದ್ದಂತೂ ಆ ದೀಪಗಳು ಉರಿಯುತ್ತಾ ಇದ್ದಿದ್ದು ಎಲ್ಲ ನೋಡ್ತಿದ್ರೆ ಅಪ್ಪ ದೇವರು ಮನೇಲೇ ಬಂದು ಕೂತಿದ್ದಾನೇನೋ ಅನ್ನೋಷ್ಟು ಸಮಾಧಾನ ಫ್ರೆಂಡ್ಸ್. ನನಗಂತೂ ಪೂಜೆ ಮಾಡೋದು ಅಂದರೆ ತುಂಬಾ ಇಷ್ಟ, ಮೊದಲಿಂದನೂ ಅಷ್ಟೇ. ಬಟ್ ಇವಾಗಂತೂ ಸ್ವಲ್ಪ ಜಾಸ್ತಿನೇ ಅಟ್ಯಾಚ್ ಆಗಿಬಿಟ್ಟಿದ್ದೀನಿ ದೇವ್ರಿಗೆ ಅಂತಲೇ ಹೇಳ್ಬೋದು. ಅದರಲ್ಲೂ ಅಲಂಕಾರ ಮಾಡೋದು, ಕುಂಕುಮ ಇಡೋದು, ಏನೋ ಒಂಥರ ನೆಮ್ಮದಿ ಅಂತಲೇ ಹೇಳ್ಬೋದು. ಅದು ಯಾರ್ಯಾರು ಪೂಜಾ ಲವರ್ಸ್ ಇರ್ತೀರೋ ಅವ್ರಿಗೆ ಗೊತ್ತು. ಇನ್ನು ಗ್ಯಾಸ್ಗೂ ಕೂಡ ಎಲ್ಲನೂ ಮಾಡ್ತೀನಿ. ಪಾಪುಗೆ ಇಲ್ಲಿ ಬೇವು ಬೆಲ್ಲನ ಸ್ವೀಟ್ ತಕೋ ಅಂತ ಕೊಟ್ಬಿಟ್ಟೆ. ಅವನೇನು ಮಾಡ್ದ, ಸ್ವೀಟೇ ಅಂದ್ಕೊಂಡು ತಿಂದ. ಆಮೇಲೆ ಅವನಿಗೆ ರಿಯಲೈಸ್ ಆಯಿತು ಇದು ಸ್ವೀಟ್ ಅಲ್ಲ ಅಂತ. ಅಯ್ಯಪ್ಪ ಖಾರ ಖಾರ ಅಂತಿದ್ದ. ಖಾರ ಅಲ್ಲ ಕಣೋದು, ಕಹಿ ಅಂತ ಹೇಳ್ತಿದ್ದೆ ನಾನು. ಮತ್ತು ಇಲ್ಲಿ ಸಬ್ಬಕ್ಕಿ ಪಾಯಸ ಮಾಡೋಣ ಅಂತ ಹೇಳಿ ಸಬ್ಬಕ್ಕಿನೂ ಕೂಡ ನೆನೆಸಿಟ್ಟಿದೆ. ಆ ಸಬ್ಬಕ್ಕಿನ ಸುಮಾರು ಟೂ ಅವರ್ಸ್ ನೆನೆಸಿಟ್ಟಿದೆ. ನೆಕ್ಸ್ಟು ಅದಕ್ಕೆ ನೀರು ಹಾಕಿ ಸ್ವಲ್ಪ ಕುದಿಸ್ಕೋಬೇಕು. ಈ ರೆಸಿಪಿ ಕೂಡ ಇದು ಫುಲ್ ವೀಡಿಯೋ ಶೂಟ್ ಮಾಡಿದ್ದೀನಿ ಇದರಲ್ಲಿ. ಕುದಿಯೋಕ್ಕೆ ಇಟ್ಟು ನೆಕ್ಸ್ಟು ನಾನು ಹೇರ್ ಕೇರ್ ಮಾಡಿದ್ನಲ್ಲ, ಅದಕ್ಕೇ ಸ್ವಲ್ಪ ತಲೆನ ಬಾಚ್ಕೊತಾ ಇದ್ದೆ, ಅದೊಂದು ಕ್ಲಿಪ್ ಆ್ಯಡ್ ಮಾಡಿದೆ ಇಲ್ಲಿ. ಸಬ್ಬಕ್ಕಿ ಕುದ್ದ ಮೇಲೆ ನಾನಿವತ್ತು ಮಾಡ್ತಾ ಇರೋದು ಶುಗರ್ಲೆಸ್ ಪಾಯಸ, ಅಂದರೆ ಬೆಲ್ಲ ಯೂಸ್ ಮಾಡ್ತೀನಿ, ಸಕ್ಕರೆನ ಇದರಲ್ಲಿ ಯೂಸ್ ಮಾಡ್ತಾಯಿಲ್ಲ. ಸಕ್ಕರೆ ಆದಷ್ಟು ನನಗೆ ಸೂಟ್ ಆಗೋದಿಲ್ಲ, ಹಾಲು ಕೂಡ ಸೂಟ್ ಆಗೋಲ್ಲ. ಬಟ್ ಮಧ್ಯ ಮಧ್ಯೆ ಹಾಲು ಓಕೆ, ಬಟ್ ಸಕ್ಕರೆ ಒಳ್ಳೇದಲ್ವ ಅಲ್ಲ ಅಲ್ವಾ ಹೆಲ್ತ್ಗೆ. ಅದಕ್ಕೆ ನಾನು ಇಲ್ಲಿ ಬೆಲ್ಲನೇ ಹಾಕಿ ಮಾಡ್ಕೊತಿದ್ದೀನಿ. ಚೆನ್ನಾಗಿ ನೀರು ಕುದ್ದ ಮೇಲೆ ಇದಕ್ಕೆ ನಿಮಗೆ ಎಷ್ಟು ಸ್ವೀಟ್ಗೆ ಬೇಕೋ ಅಷ್ಟು ಬೆಲ್ಲನ ಆ್ಯಡ್ ಮಾಡ್ಕೊಬೇಕು. ನೋಡಿ ಇಲ್ಲಿ ಅದೆಲ್ಲ ಬೆಂದು ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗಿದೆ, ಆವಾಗ ಆ್ಯಡ್ ಮಾಡಿಕೊಂಡು ಬೆಲ್ಲನ ಮತ್ತು ಏಲಕ್ಕಿನ ಜಜ್ಜಿ ಹಾಕ್ಕೊಬೇಕು. ನಾನು ಇಲ್ಲಿ ಹಾಗೆಯೇ ಏಲಕ್ಕಿ ಸೇರಿಸ್ಕೊಂಡಿದ್ದೀನಿ, ಯಾಕೆ ಅಂದರೆ ಜಾಸ್ತಿ ಏಲಕ್ಕಿ ಫ್ಲೇವರು ನಮ್ಮ ಮನೇಲಿ ಯಾರಿಗೂ ಇಷ್ಟ ಆಗಲ್ಲ, ಅದಕ್ಕೇ.
ನೆಕ್ಸ್ಟು ಇಲ್ಲಿ ಬೆಲ್ಲನ ಟೇಸ್ಟ್ ನೋಡ್ಕೊಂಡು ಇನ್ನೂ ಸ್ವಲ್ಪ ಆ್ಯಡ್ ಮಾಡಿದೆ. ಎಲ್ಲ ಆ್ಯಡ್ ಮಾಡಿ ಮತ್ತೆ ಬೇಯೋದಕ್ಕೆ ಅದನ್ನು ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು. ಜು ತುಂಬ ಜಾಸ್ತಿ ಕೈ ಆಡಿಸ್ಬಾರ್ದು, ಯಾಕೆ ಅಂದರೆ ಅದು ಸಬ್ಬಕ್ಕಿ ಏನಿರುತ್ತೆ ಅದೆಲ್ಲ ಒಂದು ಸ್ವಲ್ಪ ಕದ್ರೋಗೋ ರೀತಿ ಆಗಿಬಿಡುತ್ತೆ ಜಾಸ್ತಿ ಕೈ ಆಡಿಸಿದ್ರೆ. ಅದಕ್ಕೆ ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಬೆಲ್ಲ ಎಲ್ಲ ಬೆಂದಾದಮೇಲೆ ಇಲ್ಲಿ ನಾನು ಅದಕ್ಕೆ ಶಾವಿಗೆನ ಫ್ರೈ ಮಾಡ್ಕೊತಾ ಇರ್ತೀನಿ. ಪಾಯಸದ ಶಾವಿಗೆ ಯೂಸ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ, ಬಟ್ ನಾನು ತರೋದು ಮರ್ತ್ಬಿಟ್ಟಿದ್ದೆ. ಅದಕ್ಕೆ ತುಪ್ಪ ಹಾಕಿ ಫ್ರೈ ಮಾಡಿಕೊಂಡ್ರೆ ಅದು ಸೇಮ್ ಪಾಯಸದ ಶಾವಿಗೆ ಥರನೇ ಆಗುತ್ತೆ, ಬ್ರೌನ್ ಕಲರ್ ಕೂಡ ಆಗುತ್ತೆ. ನೀವು ನೋಡ್ಬೋದು, ಇಲ್ಲಿ ಫ್ರೈ ಮಾಡ್ತಾ ಮಾಡ್ತಾ ಬ್ರೌನ್ ಕಲರ್ ಆಗಿದೆ ಅದು. ನೆಕ್ಸ್ಟು ಅದಕ್ಕೆ ಹಾಲು, ಹಾಲನ್ನ ಆ್ಯಡ್ ಮಾಡ್ಕೊಬೇಕು. ಯಾವುದೇ ಸಬ್ಬಕ್ಕಿ ಪಾಯಸ ಆಗಲಿ ಶಾವಿಗೆ ಪಾಯಸ ಆಗಲಿ ಹಾಲಿದ್ರೇ ಒಂದು ಟೇಸ್ಟು ಚೆನ್ನಾಗಿರುತ್ತೆ ಅಂತ ನನಗನ್ಸುತ್ತೆ. ಅದಕ್ಕೆ ನಾನು ಹಾಲು ಹಾಕಿನೇ ಮಾಡ್ಕೊತಾ ಇದ್ದೀನಿ. ಇನ್ನು ಒಬ್ಬಟ್ಟೇನು ಮಾಡೋಕ್ಕೆ ಹೋಗಲಿಲ್ಲ. ಅಮ್ಮ ಸಂಜೆ ನಮ್ಮ ಮನೆಗೆ ಬನ್ನಿ, ನಾಳೆ ಹೇಗಿದ್ರು ಆ್ಯನಿವರ್ಸರಿ ಇದೆ ಅಲ್ವಾ, ಇಲ್ಲಿಂದನೇ ನೀವು ಬೆಟ್ಟಕ್ಕೆ ಹೋಗೋರಂತೆ ಅಂದರು. ಅಲ್ಲಿಂದ ಊರಿಂದ ಸ್ವಲ್ಪ ಹತ್ತಿರ, ಇಲ್ಲಿಂದ ಸ್ವಲ್ಪ ದೂರ ಆಗುತ್ತೆ. ಅದಕ್ಕೇ ಇಲ್ಲಿ ಎಲ್ಲ ಇವತ್ತು ಪೂಜೆ ಮಾಡಿ ಹೋಗೋಣ. ಹಸ್ಬೆಂಡ್ಗೂ ಕೂಡ ರಜೆ ಇತ್ತು, ರಂಜಾನ್ ಇದ್ದಿದ್ದರಿಂದ ಹೋಗೋಣ ಅಂತ ಹೇಳಿ ಎಲ್ಲನೂ ಮಾಡಿಬಿಟ್ಟು ಇಲ್ಲಿ ಕೆಲಸ ಎಲ್ಲ ಮುಗಿಸಿ ಹೋದ್ವಿ ಅಲ್ಲಿಗೆ. ಹಾಗೆ ನಾನು ಇನ್ನೊಂದು ತಿಳಿಸ್ಬೇಕಾಗಿರೋದೇನು ಅಂದರೆ, ನಾನು ನಾಳೆಯಿಂದ twenty one ಡೇಸ್ದು hair care challenge, hair growth ಚಾಲೆಂಜನ್ನು ಮಾಡ್ತೀನಿ ಅಂತ ಹೇಳಿದ್ದೆ. ಅದು ಸ್ವಲ್ಪ ತಡವಾಗ್ಬೋದು. ಯಾಕೆ ಅಂದರೆ ಸಡನ್ಲಿ ನಾವು ತಿರುಪತಿಗೆ ಹೋಗೋ ಟ್ರಿಪ್ ಮಾಡಿಬಿಟ್ವಿ ಫ್ರೆಂಡ್ಸ್. ನಾನು ಅಲ್ಲ, ನಮ್ಮ ಅಣ್ಣ ಮಾಡ್ದ. ಅದಕ್ಕೆ ಏನು ಅಂದರೆ ಅಲ್ಲಿಗೆ ಹೋಗಿದ್ದು ಬರೋ ತನಕ ಒಂದು ಮೂರು ದಿನ ಇಲ್ಲ ನಾಲ್ಕು ದಿನ ಆಗ್ಬೋದು. ಹಸ್ಬೆಂಡ್ನು ಕೂಡ ಕರ್ಕೊಂಡು ಹೋಗಬೇಕು ಅಂದ್ಕೊಂಡಿದ್ದೆ. ಯಾಕೆ ಅಂದರೆ ಮಂತ್ರಾಲಯಕ್ಕೆ ಅವ್ರನ್ನ ಕರ್ಕೊಂಡು ಹೋಗೋಕೆ ಆಗಿರಲಿಲ್ಲ. ಇದೊಂದು ಫೋರ್ ಮಂತ್ಸ್ ಬ್ಯಾಕ್ ಮಂತ್ರಾಲಯಕ್ಕೆ ಕೂಡ ಹೋಗಿದ್ವಿ, ಬಟ್ ಆವಾಗಲೂ ರಜಾ ಕೊಡಲಿಲ್ಲ. ಇವಾಗಲೂ ಅಷ್ಟೇ ರಜಾನೇ ಇಲ್ಲ ಅವ್ರಿಗೆ. ತುಂಬ ಬೇಜಾರಾಯಿತು. ಬಿಟ್ಬಿಟ್ಟು ಹೋಗೋದಕ್ಕೆ ನನಗೆ ಮನಸ್ಸೇ ಇಲ್ಲ. ಬಟ್ ಏನು ಮಾಡೋದು, ಅವ್ರನ್ನ ನಂಬಿಕೊಂಡು ನಾವು ಯಾವಾಗಲೂ ಹೋಗೋಣ ಅಂದರೂ ಕೂಡ ಅವ್ರಿಗೆ ಸರಿಯಾಗಿ ರಜೆ ಸಿಗೋದಿಲ್ಲ. ಇನ್ನು ಸಮ್ಮರ್ ಹಾಲಿ ಹಾಲಿಡೇಸ್ ಸ್ಟಾರ್ಟ್ ಆಯಿತು, ಆವಾಗ ಹೋಗ್ಬೋದು. ಮಧ್ಯೆ ಮಧ್ಯೆ ತುಂಬಾ ಸ್ಟ್ರಿಕ್ಟಾಗಿ ಹೋಗಲೇಬೇಕು ಡ್ಯೂಟಿಗೆ ಅನ್ನೋದೇನಿಲ್ಲ. ಬಟ್ ಆದ್ರೂ ಈ ಟೈಮಲ್ಲಿ ಅವನು ಅಣ್ಣ ಮುಡಿ ಬೇರೆ ಬಿಟ್ಕೊಂಡ್ಬಿಟ್ಟಿದ್ದ, ಅದಕ್ಕೆ ಹೋಗಲೇಬೇಕಾದಂಥ ಪರಿಸ್ಥಿತಿ ಬಂತು. ಈಗ ಅವ್ರು ಬಿಟ್ಬಿಟ್ಟು ಹೋಗ್ಬೇಕಲ್ಲ ಅನ್ನೋದೇ ಬೇಜಾರು. ಅವ್ರು ಇದ್ರಂತೂ ನನಗೆ ಹೆಂಗೋ ಪಾಪುನ ನೋಡ್ಕೊತಾರೆ ಫುಲ್ಲು, ನನಗೆ ಒಂಥರ ಹೆಲ್ಪ್ ಫುಲ್ಲು, ಏನೋ ಸ್ವಲ್ಪ ಸ್ಟ್ರೆಸ್ ಆಯ್ತಿಲ್ಲ. ಬಟ್ ಇವಾಗ ಅಪ್ಪ ಅಮ್ಮನೂ ಇದ್ದಾರೆ, ನೋಡ್ಕೊತಾರೆ. ಬಟ್ ಆದ್ರೂ ಅವ್ರು ಬರಲ್ವಲ್ಲ, ಒಂದು ದಿನಕ್ಕೆ ಮಿಸ್ ಆಯ್ತಲ್ಲ ಬರೋದು ಅವರು ಅಂತ ತುಂಬ ಬೇಜಾರಾಯಿತು. ನೆಕ್ಸ್ಟ್ ಇಲ್ಲಿ ನಾನು ಹಾಲನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಎರಡು ಲೋಟ ಅಷ್ಟು ಹಾಲನ್ನ ಆ್ಯಡ್ ಮಾಡಿಕೊಂಡೆ. ಇದು ಕಾಯಿಸಿದಂಥ ಹಾಲು, ಕಾಯಿಸಿ ಆರಿದೆ, ಅದಕ್ಕೆ ಆ್ಯಡ್ ಮಾಡಿಕೊಂಡೆ. ತುಪ್ಪ ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಆ್ಯಡ್ ಮಾಡ್ಕೊಬೋದು. ನಾನು ಗೋಡಂಬಿ ಮತ್ತು ದ್ರಾಕ್ಷಿ ಇಟ್ಟಿದ್ದೀನಿ ಅಂದ್ಕೊಂಡು ನೋಡಿದೆ, ಅದೆಲ್ಲೋ ಪಾಪು ತಗೊಂಡು ತಿನ್ಕೊಂಡೇ ಬಿಟ್ಟಿದ್ದೆ ಎಲ್ಲನೂ. ಅದಕ್ಕೆ ಇನ್ನೇನಪ್ಪ ಮಾಡೋದು, ಡ್ರೈ ಫ್ರೂಟ್ಸ್ ಏನಾದ್ರು ಬೇಕಲೇ ಬೇಕಲ್ಲ ಅಂತ ಹೇಳಿ ಬಾದಾಮಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡೆ. ಅದನ್ನು ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡಿದ್ರೆ ಅದು ಕೂಡ ಒಳ್ಳೆ ಫ್ಲೇವರ್, ಒಳ್ಳೆ ಟೇಸ್ಟ್ ಇತ್ತು ಅಂತಲೇ ಹೇಳ್ಬೋದು. ಅದನ್ನ ಇಲ್ಲಿಗೆ ಆ್ಯಡ್ ಮಾಡಿಕೊಂಡೆ. ಇಷ್ಟೇ ಪಾಯಸ.
ಚೆನ್ನಾಗಿತ್ತು. ಸ್ವೀಟ್ನ ತುಂಬ ಜಾಸ್ತಿ ಮಾಡೋದಕ್ಕೆ ಹೋಗಲ್ಲ, ಯಾಕಂದ್ರೆ ನಮ್ಮ ಹಸ್ಬೆಂಡ್ ಸ್ವೀಟ್ ಜಾಸ್ತಿ ಮಾಡಿದ್ರೆ ತಿನ್ನೋದೇ ಇಲ್ಲ ಅವರು ಏನೂ. ಅದಕ್ಕೆ ಸ್ವಲ್ಪನೇ ಸ್ವೀಟ್ ಹಾಕಿ ಮಾಡ್ಕೊಂಡಿದ್ದೆ. ಇನ್ನು ಊರಿಗೂ ಸೇರಿ ಜಾಸ್ತಿ ಮಾಡಿದೆ, ಅಮ್ಮಂಗೆ ತಗೊಂಡು ಹೋಗಿ ಕೊಡೋಣ, ಅಪ್ಪ ಅಮ್ಮ ಅಣ್ಣ ಎಲ್ಲ ಕುಡಿತಾರೆ ಅಂತ ಹೇಳಿ ಅದಕ್ಕೆ ಸ್ವಲ್ಪ ಕ್ವಾಂಟಿಟಿನ ಜಾಸ್ತಿ ಮಾಡ್ಕೊಂಡಿದ್ದೆ. ಇಷ್ಟೊಂದೇ ನಾವು ಕುಡಿಯೋಲ್ಲ, ಪಾಪು ಅಂತೂ ಮನೇಲಿ ಮಾಡೋ ಸ್ವೀಟ್ ಆಗಲಿ ಏನಾಗಲಿ ಅವನು ಅಷ್ಟು ಜಾಸ್ತಿ ಇಷ್ಟಪಟ್ಟು ತಿನ್ನೋದಿಲ್ಲ. ಪಾಯಸ ಅಂತೂ ತುಂಬ ಚೆನ್ನಾಗಿತ್ತು ಅಂತ ಹೇಳ್ತೀನಿ, ನೀವು ಕೂಡ ಟ್ರೈ ಮಾಡಿ ನೋಡಿ. ಈಗ ಅದೇ twenty one days hair care challenge ಏನೂ ಇಲ್ಲ, ನಾನು ಮಾಡೋದಿಲ್ಲ ಅಂತಲ್ಲ, ಒಂದೆರಡು ಮೂರು ದಿನ ಮುಂದಕ್ಕೆ ಹಾಕ್ತೀನಿ, ಮಧ್ಯೆ ಒಂದೊಂದು ದಿನ ವೀಡಿಯೋ ಬರದೇ ಇರ್ಬೋದು, ಅದಕ್ಕಾಗಿ ಸಾರಿ, ಪ್ಲೀಸ್ ವೆಯ್ಟ್ ಮಾಡಿ ಸ್ವಲ್ಪ. ಬಟ್ ಮಾಡೇ ಮಾಡ್ತೀನಿ ವೀಡಿಯೋನ. ನಾನು ಸುಮಾರು ಎರಡು ವರ್ಷದಿಂದ ತುಂಬಾ ನನಗೆ ಹೇಗಾಗ್ಬಿಟ್ಟಿತ್ತು ಅಂದರೆ ಕೋವಿಡ್ ಟೈಮಲ್ಲಿ ತುಂಬ ಹೇರ್ ಫಾಲ್ ಆಗ್ತಿತ್ತು. ಆಮೇಲೆ ಹೇರ್ ಹೆಂಗೆ ಅಂದರೆ ನಾನು ಕಾಲೇಜ್ಗೆ ಹೋದಾಗಿಂದ ಸ್ಕೂಲ್ ಡೇಸಲ್ಲೆಲ್ಲ ಚೆನ್ನಾಗಿತ್ತು, ಕಾಲೇಜಲ್ಲಿ ಏನಾಯಿತು ಬೆಳೀತಾನೇ ಇರಲಿಲ್ಲ, ಒಂದು ಮಿಡ್ ಲೆಂತ್ಗೆ ಅದು ಸ್ಟಾಪ್ ಆಗಿಬಿಟ್ಟಿತ್ತು. ಆವಾಗ ತುಂಬಾ ಟ್ರೈ ಮಾಡಿ ಇವನ್ನೆಲ್ಲ ನಾನು ಟ್ರೈಡ್ ಆ್ಯಂಡ್ ಟೆಸ್ಟೆಡ್ ರೆಮಿಡೀಸ್ನೇ ನಿಮಗೆ ತಿಳಿಸ್ಲಿಕ್ಕೆ ನಾನು ಸ್ಟಾರ್ಟ್ ಮಾಡ್ತಾ ಇರೋದು. ಟ್ವೆಂಟಿ ಒನ್ ಡೇಸ್ನ ಸ್ಟಾರ್ಟ್ ಮಾಡಿದ್ದೀನಿ. ಪ್ಲೀಸ್ ನಿಮ್ಮ ಸಪೋರ್ಟು ಇದರಲ್ಲಿ ಇರಲಿ ಅಂತ ಕೇಳ್ಕೊತೀನಿ. ನಿಮ್ಮ ಸಪೋರ್ಟ್ ಇದ್ದಷ್ಟು ನಾವು ಆದಷ್ಟು ನಮಗೆ ಮೋಟಿವೇಶನ್ ಸಿಗುತ್ತೆ ವೀಡಿಯೋ ಮಾಡೋದಕ್ಕೆ, ಒಂಥರ ಸಂತೋಷ ಕೂಡ ಆಗುತ್ತೆ. ಪ್ಲೀಸ್ ವೀಡಿಯೋಸ್ನ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿತಾ ಇದ್ದೀರಿ ತುಂಬ ಜನ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ಊಟ ಎಲ್ಲ ರೆಡಿ ಮಾಡಿದೆ, ಜಾಸ್ತಿ ಏನೂ ಮಾಡಿಲ್ಲ, ಅನ್ನ ಸಾಂಬಾರು ಪಾಯಸ ಮಾಡಿದ್ದೆ. ಇಲ್ಲ ಅಮ್ಮನ ಮನೆಗೆ ಹೋದ ತಕ್ಷಣ ಅಮ್ಮ ಬಿಸಿ ಬಿಸಿ ಒಬ್ಬಟ್ಟು ಹಾಕ್ಕೊಟ್ರು, ಒಬ್ಬಟ್ಟೆಲ್ಲ ತಿಂದು ಮಲಗಿದ್ವಿ. ನಾಳೆ ಬೆಳಗ್ಗೆ ಇಲ್ಲಿ ನೋಡಿ ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ವಿ. ಅಲ್ಲಿ ನೋಡಿದ್ರೆ ನಾವೇನೋ ಎಕ್ಸ್ಪೆಕ್ಟ್ ಮಾಡ್ಕೊಂಡು ಹೋದ್ವಿ, ಹೆವಿ ರಶ್ಶು ಫ್ರೆಂಡ್ಸ್, ನಾವು ಅಂದ್ಕೊಂಡೇ ಇರಲಿಲ್ಲ ಅಷ್ಟು ರಶ್ಶು. ಅದಕ್ಕೆ ಏನು ಮಾಡಿದ್ವಿ ಅಂದರೆ ಫಸ್ಟು ಹಂಡ್ರೆಡ್ ರುಪೀಸ್ ಟಿಕೆಟ್ಗೆ ಹೋಗಿ ನಿಂತ್ಬಿಟ್ವಿ. ಟಿಕೆಟ್ ತಗೊಂಡು ಬಂದ್ವಿ. ಅದರಲ್ಲೂ ಕೂಡ ಮೂರು ಅವರ್ ಆಯಿತು. ಒಳಗಡೆ ಬಾಗಿನ ಕೂಡ ತಗೊಂಡೋಗಿದ್ದೆ ನಾನು ದೇವ್ರಿಗೆ, ಬಾಗಿನ ಎಲ್ಲ ಕೊಟ್ಟು ಮುಂದೆ ಕೊಟ್ಟು ದರ್ಶನಕ್ಕೆ ಮುಂದೆ ಬಿಟ್ಟರು. ಅದು ತುಂಬ ಖುಷಿ ಆಯಿತು ಬಾಗಿನ ತಗೊಂಡೋಗಿದ್ದಕ್ಕೆ. ಅದೆಲ್ಲ ಮಾಡಿ ನೆಕ್ಸ್ಟು ಅಲ್ಲಿ ದೇವರು ಉತ್ಸವ ಮೂರ್ತಿ ಇತ್ತು, ಎಲ್ಲ ಮಾಡಿ ಪ್ರಸಾದ ಕೊಟ್ಟರು. ಪ್ರಸಾದ ತಗೊಂಡು ಊಟನೂ ಇತ್ತು, ಊಟ ಮುಗಿಸ್ಕೊಂಡು ಹಾಗೆ ನಾವು ಬರ್ತಿರ್ಬೇಕಾದ್ರೆ ಒಂದು ವೀಡಿಯೋನ ಮಾಡಿಕೊಂಡೆ ಇರಲಿ ಅಂತ ಹೇಳಿ. ಚೆನ್ನಾಗಿತ್ತು ವ್ಯೂ, ಬಟ್ ಇಲ್ಲಿ ವ್ಯೂ ಪಾಯಿಂಟಲ್ಲೇ ನಿಂತು ಮಾಡೋಣ ಅಂತ ಹಸ್ಬೆಂಡ್ ಹೇಳಿದ್ರು. ಬೇಡ, ಮುಂದೆ ಇನ್ನೂ ಚೆನ್ನಾಗಿ ಕಾಣುತ್ತೆ, ಇಲ್ಲಿ ರಶ್ ಇದ್ದಾರೆ ಅಂತ ಬಂದೆ, ಇನ್ನೆಲ್ಲೂ ಸರಿಯಾಗಿ ಕಾಣಿಸ್ಲಿಲ್ಲ ಫ್ರೆಂಡ್ಸ್, ಅಲ್ಲೇ ಮಾಡ್ಕೋಬೇಕಿತ್ತು. ಹಾಗೆ ಮಾಡಿಕೊಂಡು ಒಂದು ಚಿಕ್ಕದಾಗಿ ಒಂದು ಫೋಟೋ ತಗೊಂಡೆ. ಇದಾಗಿತ್ತು ನನ್ನ ವಿಡಿಯೋ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ please like, share, subscribe and comment ಮಾಡೋದನ್ನು ಮರಿಬೇಡಿ. ಬಾಯ್.